ಹಲೋ ಸರ್ ನಮಸ್ಕಾರ, ಸೋಮಶೇಖರಣ್ಣ.
ಹಲೋ. ಹಾ ಹೌದು.
ಅದೇ ಇದು ಕ- ರಾಜ್ಯ ಪ- ಇದು ಚಾಲಕರ ಪರಿಷತ್ ಇದೆಯಲ್ಲ, ಅದಲ್ವಾ ಸರ್ ನೀವು?
ಹೌದು.
ಆ, ತುಂಬಾ thanks sir. ನಿಮ್ದೊಂದು ವಿಡಿಯೋ ನೋಡಿದೆ, ಪಾಪ ಯಾರೋ ಈ ಅರ್ಕಲ್ಗೂಡಿಂದ ಎರ್ಟಿಗ ತಂದು ಪ್ರಾಬ್ಲಮ್ ಆಗಿದೆ ಅಂತ ನಿಮ್ಗೆ ವಿಡಿಯೋ ಮಾಡಿದ್ದೆ ಹಾಕಿದ್ರು
ಯೂಟ್ಯೂಬ್ ಅಲ್ಲಿ.
ಯೂಟ್ಯೂಬ್ ಅಲ್ಲಿ.
ಹೌದು.
Thank you brother. ನೀವು ಇಷ್ಟು ಮಾಡಿ ಇಷ್ಟೆಲ್ಲ ಹೇಳಿದ್ರು ಅವನಿಗೆ ಅಷ್ಟು ಪ್ರಾಬ್ಲಮ್ ಮಾಡ್ಕೊಂಡಿದ್ದಾನೆ ಅಂದ್ರೆ ನಿಜವಾಗ್ಲೂ ನಾನು ಡ್ರೈವರ್, ಇಪ್ಪತ್ತೈದು ವರ್ಷದಿಂದ ಬೆಂಗಳೂರಲ್ಲಿ ಮಾಡ್ತೀನಿ, ನಾನು white board driver.
Hmm
Thank you so much bro. Video ನೋಡಿ ನನ್ಗೆ ನೀವು ಎಕ್ಸ್ಪ್ಲೇಷನ್ ಮಾಡಿದ್ರಲ್ಲ, ಅವ್ರಿಗೆ ಕನ್ನಡದಲ್ಲಿ ನೀಟಾಗಿ ಹೇಳಿದ್ರಲ್ವಾ, ಸೊ ಅದು ನೋಡಿ ನಿಮ್ ನಿಮ್ ನಂಬರ್ ನನಗೆ ಇರ್ಲಿಲ್ಲ, ಆಮೇಲೆ ಗೂ ಗೂಗಲ್ ಅಲ್ಲಿ ಸರ್ಚ್ ಮಾಡಿ ತಗೊಂಡು thanks ಹೇಳೋಣ ಅಂತ ಫೋನ್ ಮಾಡಿದೆ ಅಷ್ಟೇ ಸರ್, ಏನಿಲ್ಲ.
ಹ್ಮ್ ಅಂದ್ರೆ ಎಲ್ಲ thanks ಹೇಳೋದಕ್ಕೇನ್ ಬೇಜಾರಿಲ್ಲ.
ಹೇಳಿ ಸರ್.
ಒಂದು ಏನು ಅಂದ್ರೆ ಈ ಈ ಡ್ರೈವರ್ ಸಂಕುಲ ಇದೆಯಲ್ಲ, ಈ ಸಮುದಾಯ,
ಹಾ
ಈ ಇಡೀ ಡ್ರೈವರ್ ಸಮುದಾಯ ಅಟ್ಲೀಸ್ಟ್ ನಾನು ಯೂಟ್ಯೂಬ್ ಅಲ್ಲಿ ಫಾಲೋವರ್ ಇಲ್ಲ ನನ್ನ ಫೇಸ್ಬುಕ್ ಅಲ್ಲಿ ಫಾಲೋವರ್ ಆಗ್ಬಿಟ್ರೆ
ಹ್ಮ್
ಪ್ರತಿದಿನ ಒಂದೊಂದು ಜಾಗೃತಿ ವಿಡಿಯೋಗಳನ್ನ ಹಾಕಿ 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 ಅವರು ಸಾಧ್ಯ ಆದಷ್ಟು ಜಾಗೃತಿ ಆಗುವಂತ ರೀತಿಲಿ ಮಾಡಿ ಮೋಸ ಹೋಗದೆ ಇರುವಂತ ರೀತಿಯಲ್ಲಿ ಅವ್ರ ಅವ್ರ ರಕ್ಷಣೆಗೆ ಏನ್ ಬೇಕೋ ಆ ವ್ಯವಸ್ಥೆನ ಮಾಡ್ಕೊಡ್ಬೋದು.
ಹಾ ಅದೇ ನೀವು ಆ ಹುಡ್ಗ ನೀವ್ ಹೇಳಿದ್ರಿ ನಾನು ಈ ತರ ಎಲ್ಲ ಆ ಜಾಗೃತಿ ಎಲ್ಲ ಮಾಡ್ತಾ ಇರ್ತೀನಿ, ವಿಡಿಯೋ ನೋಡಿದ್ಯೇನಪ್ಪ ಅಂದ್ರೆ ಹ್ಞೂ ಸರ್ ನೋಡಿದೀನಿ ಅಂತಾನೆ ಮತ್ತೆ ಹೋಗಿ ಆ ಲೋನ್ ಇರೋ ಗಾಡಿನ ತಗೊಂಡು ಪ್ರಾಬ್ಲಮ್ ಮಾಡ್ಕೊಂಡಿದ್ದಾನೆ. ಸೊ ಆತರ ಹ್ಮ್
ಅಂದ್ರೆ ಏನ್ ಗೊತ್ತಾ ಸರ್, ಸೋಷಿಯಲ್ ಮೀಡಿಯಾದಲ್ಲಿ ಲೈಕು ಕಾಮೆಂಟ್ ಕೊಟ್ಕೊಂಡ್ ಕೂತ್ಕೊಂಡ್ರೆ ಆಗಲ್ಲ. ಏನ್ ಮಾಡ್ಬೇಕು, ವಿಚಾರಗಳನ್ನ ತಿಳ್ಕೊಂಡಾದ್ಮೇಲೆ ಸರಿ ಸೋಮಶೇಖರ್ ಇಷ್ಟೆಲ್ಲ ಹೇಳ್ತಾ ಇದಾರೆ, ಹ್ಮ್ ಮುಂದೊಂದ್ ದಿನ ನಮ್ಗೆ ಯಾವ್ದೇ ರೀತಿಯ ಸಮಸ್ಯೆಗಳು ಬಂದ್ರು ಅಟ್ಲೀಸ್ಟ್ ನಮ್ಗೆ ಬಂದು ಮುಂದೆ ನಿಂತ್ಕೊಂಡು ಸಹಾಯ ಮಾಡಿಲ್ಲ ಅಂದ್ರೂ ಅಟ್ಲೀಸ್ಟ್ ಬ್ಯಾಕ್ ಗ್ರೌಂಡ್ ಅಲ್ಲಿ ನಿಂತ್ಕೊಂಡಾದ್ರೂ ಹಿಂಗೆ ಸಪೋರ್ಟ್ ಮಾಡೋ ಅಂತ ರೀತಿಲಿ ಒಂದ್ ಧೈರ್ಯ ಕೊಡೋ ಅಂತ ರೀತಿಲಾದ್ರೂ ಅವ್ರು ಇದಾರೆ, ಅವ್ರ ಜೊತೆ ನಾವ್ ಇರ್ಬೇಕಿರಪ್ಪ ಅನ್ನೋ ಒಂದ್ ಮನಸ್ಥಿತಿ ಬಂದ್ರೆ ಖಂಡಿತ ನಾವ್ ಅವ್ರನ್ನ ಒಂದು ಒಂದು ಟೆಲಿಗ್ರಾಮ್ ಒಂದು ಟೆಲಿಗ್ರಾಮ್ ಗ್ರೂಪ್ ಮಾಡಿದೀವಿ ಅದಕ್ಕೆ ಅಂತಾನೆ.
ಅಲ್ಲ ಅದು ಏನ್ ಅದು ಆ, ಹ್ಮ್ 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 ಇಲ್ಲ ಇಲ್ಲ ಸರ್, ಖಂಡಿತ ನೋಡಿ ನಾನ್ ಆಗ್ಲೇ ಹೇಳ್ತಾ ಇದ್ದೀನಿ. ಆ ನಾ- ಹಾ ಹಾ ಹಾ
ಬರೋ ಅಂತವ್ರು ಯಾರು ಅನ್ನೋದು ನಮ್ಗೆ ಐಡೆಂಟಿಫೈ ಇರ್ಬೇಕು. ಹಂಗಾಗಿ ಅವ್ರದ್ದೊಂದು ಆಧಾರ್ ಕಾರ್ಡ್ ಒಂದು ಡಿ ಎಲ್ ಅಂತ ತಗೊಂತೀವಿ ಜೆರಾಕ್ಸ್.
ಓಕೆ ಓಕೆ
ನಾವ್ ನಾಳೆ ದಿನ ಅವ್ರ ಏನೋ ಒಂದ್ ಸಮಸ್ಯೆಲಿ ಇದ್ದಾಗ ಯಾರ ಹತ್ರ ನಾನು ಮಾತಾಡ್ಬೇಕು ಅಂದ್ರೆ ದಾರಿಲ್ ಹೋಗೋ ಹುಡುಗ ಅನ್ನೋದಕ್ಕಿಂತ ಏ ನನ್ ಸಂಘಟನೆ ಮೆಂಬರ್ ಆಯ ಅಂತ ನಾನು ಮಾತಾಡ್ಬೋದು.
ಹೌದೌದು
ಅದಕ್ಕೊಂದು I D card ಇಟ್ಕೊಂಡು ಸಂಘಟನೆ ಗ್ರೂಪ್ ಅಲ್ಲಿ ಇರಪ್ಪ ಅಂತಾನೆ ಹೇಳ್ತೀವಿ.
ಸರ್ ಸಿಂಪಲ್ ಆಗಿ ಹೇಳ್ತೀನಿ.
ಇವ್ರುಗಳು ಏನ್ ಗೊತ್ತಾ ಇವ್ರುಗಳು ಏನ್ ಗೊತ್ತಾ, ಇವ್ರಿಗೆ ಸಮಸ್ಯೆ ಆದಾಗ ಸಮಸ್ಯೆ ಆದಾಗ ನಂಬರ್ ಹುಡ್ಕೋದು, ಇಲ್ಲ ಯಾರೋ ಕೊಟ್ರು ಅನ್ನೋದು, ನಾವ್ ನಿಮ್ ಸೋಷಿಯಲ್ ಮೀಡಿಯಾ ಫಾಲೋವರ್ ಸರ್, ನಿಮ್ ತುಂಬಾ ವಿಡಿಯೋಸ್ ನೋಡಿದೀವಿ ಸರ್ ಅಂತ ಹೇಳೋದು, ಬರೀ ಇದ್ರಲ್ಲೇ ಬರ್ತಾರೆ ಹೊರ್ತು.
ಹಾ ಹಾ ಹೇಳಿ ಹೇಳಿ. ಪ್ರಾಬ್ಲಮ್ ಆದಾಗ ಫೋನ್ ಮಾಡೋದು. ಹಾ ಪ್ರಾಬ್ಲಮ್ ಆದ ಹಾ ಸೊ ಮಾರಲ್ ಸಪೋರ್ಟ್ ಅಂತೂ ಮಾಡಲ್ಲ.
ಆ ನಾವ್ ಹೇಳೋದಿಷ್ಟೇ. ಈಗ ನೋಡಿ, ಈಗ ಉದಾಹರಣೆಗೆ ನೋಡಿ, ನಾನು ಈ ಆಟೋ ಡ್ರೈವರ್ಸ್ ಗಳಲ್ಲಿ ಹೇಳೋದು,
ಹ್ಮ್
ಎಷ್ಟೋ ಜನ ಪಾಪ ಆಟೋಗಳನ್ನ ಸೇಟು ಹತ್ರ ಫೈನಾನ್ಸ್ ಹಾಕ್ಸ್ಕೊಂತಾರೋ ಇಲ್ಲ ಪ್ರೈವೇಟ್ ಫೈನಾನ್ಸ್ ಗಳಲ್ಲಿ ಲೋನ್ ಹಾಕ್ಸ್ಕೊಂತಾರೋ ಆಟೋಗಳನ್ನ ತಗಂತಾರೆ.
ಹೌದು.
ಡೌನ್ ಪೇಮೆಂಟ್ ಕಟ್ಬೇಕಾದ್ರೂ ಕೂಡ ಅಷ್ಟೇ ಅಷ್ಟೇ ಕಷ್ಟಪಟ್ಟು ಹೆಂಡತಿ, ಮೈ ಮೇ ತಂದೆ ತಾಯಿ, ಊರಲ್ಲಿ ಹೊಲ ಇಂಥದ್ ಏನೋ ಒಂದನ್ನ ಅಡ ಇಟ್ಟು ದುಡ್ಡನ್ನ ತಗೊಂಬಂದು ಡೌನ್ ಪೇಮೆಂಟ್ ಮಾಡಿರ್ತಾರೆ.
ಹೌದೌದು. ಹ್ಮ್
ಈ ಸಾಲ ಕೊಟ್ಟಿರೋ ಸೇಟುಗಳು ಇರ್ತಾರಲ್ಲ, ಈ ಇ ಎಂ ಐಗಳು ಕಟ್ಟಿಲ್ಲ ಅನ್ಬಿಟ್ಟು ರೌಡಿಗಳನ್ನ ಬಿಟ್ಟು ಗಾಡಿಗಳನ್ನ ಕಿತ್ಕೊಂಡು ಹೋಯ್ತಾರೆ.
ಹ್ಮ್ ಹ್ಮ್ ಹೌದು.
ಕಿತ್ಕೊಂಡು ಹೋದ್ಮೇಲೆ ಪ್ರೊಸೀಜರ್ ಏನು ನೋಡ್ರಯ್ಯ, ಈ ಪ್ರೊಸೀಜರ್ ಈ ಪ್ರೊಸೀಜರ್ ಪ್ರಕಾರದಲ್ಲಿ ಈ ವ್ಯವಸ್ಥೆ ಇಲ್ಲ.
ಯಾವ
ನಿಮ್ಮ ಆಟೋ ಇನ್ನೂ ಕೂಡ ನಿಮ್ಮ ಹೆಸರಲ್ಲೇ ಇದೆ ಅಂದ್ರೆ ಕಿತ್ಕೊಂಬಂದ್ ಮಡಿಕಳಿ, ಅದ್ ಯಾವ ನನ್ನ ಮಗ ಬರ್ತಾನೋ ಮುಂದೆ ಬರ್ಲಿ ಅಂತ ನಾವು ಹಿಂಗ್ ಹಿಂಗ್ ನಿಂತಿದೀವಿ.
ಹೌದು. ಹೌದು.
ಆದ್ರೆ ಇವ್ರು ಬರಲ್ಲ. ಇವ್ರಿಗೆ ಏನ್ ಗೊತ್ತಾ, ಇವ್ರಿಗೆ ಯಾರು ಮಕ್ಕರ್ ಮಾಡ್ಕೊಂಡು ಇವ್ರದ್ದು ಅವ್ರ ಬಿಸ್ನೆಸ್ ಮಾಡ್ಕೊಳ್ಳೋದಕ್ಕೆ ಇವ್ರನ್ನ ಹೆಂಗ್ ಬಳಸ್ಕೊಂತಾರ ಅಲ್ಲಿ ಹುಡಿಕೊಂಡು ಹೋಯ್ತಾರೆ.
ಹ್ಮ್ ಸರ್ ಸಿಂ ಸಿಂಪಲ್ ಸರ್, ಏನ್ ಗೊತ್ತಾ, ಅವ್ರಿಗೆ ಪ್ರಾಬ್ಲಮ್ ಆದಾಗ ಹತ್ತು ದಿನ ನಿಮ್ ಹಿಂದೆ ಬರ್ತಾರೆ, ನೂರ್ ಸರಿ ಫೋನ್ ಮಾಡ್ತಾರೆ. ನಿಮ್ಗೆ ಯಾವ್ದಾರ ಮಾಡಲ್ ಸಪೋರ್ಟ್ ಒಂದ್ ಸಣ್ಣದಾಗ್ ಮಾಡ್ಬೇಕಂದ್ರೆ ಟೈಮ್ ಇರಲ್ಲ, ಬಿಸಿ, ಇನ್ನೊಂದ್ ಏನೋ ಒಂದ್ ಇರ್ತದ ಅವ್ರಿಗೆ ಒಟ್ನಾಗೆ.
ಸರ್ ನಮ್ಗೆ ಸಪೋರ್ಟ್ ಅಂದ್ರೆ ಇಷ್ಟೇ ಸರ್. ನಮ್ಗೇನು ನನ್ನ ವೈಯಕ್ತಿಕಕ್ಕೆ ನನ್ನ ಜೀವನದಲ್ಲಿ ಒಬ್ರು ನಾನು ಸಪೋರ್ಟ್ ಕರೆಯಲ್ಲ.
ಅಲ್ಲಲ್ಲ, ವೈಯಕ್ತಿಕವಾಗಿಲ್ಲ ಸರ್. ನಾನು ನಿಮ್ ನೋಡಿ, ನಾನು ಇವಾಗ ಸುಮ್ನೆ ನಾನ್ ನಿಮ್ ನೋಡಿಲ್ಲ ಫೋಟೋಸ್, ಇವಾಗ ತಾನೇ ನಾನು ಗೂಗಲ್ ಅಲ್ಲಿ ಚೆಕ್ ಮಾಡ್ದೆ, ಚೆನ್ನಾಗ್ ಮಾತಾಡಿದಾರಲ್ಲ ಅಂತ ಹೇಳೋದಕ್ಕೆ ಒಂದ್ ಮಾತಾಡ್ಬೇಕು ಅಟ್ಲೀಸ್ಟ್.
ಹ್ಮ್
ಅದೇನು ಈ ಸಿ ನಾನ್ ಹೇಳಿದ್ ನಿಮ್ ಒಳ್ಳೆತನಕ್ಕೆ ಅಷ್ಟೇ. ನಾನು ನಾನು ಡ್ರೈವರ್, ನಮ್ ಕಷ್ಟನೂ ಗೊತ್ತು. ಇಪ್ಪತ್ತೈದು ವರ್ಷದಿಂದ ಬೆಂಗಳೂರಲ್ಲಿ ಮಣ್ಣು ಹೊತ್ತಿದೀವಿ. ನೀವ್ ಹೇಳಿದ್ರಲ್ಲ, ಅಲ್ಲಿ ತ- ಜಮೀನು ಮನೆ ಎಲ್ಲ ಬಿಟ್ಟು, ಅಪ್ಪ ಅಮ್ಮ ಬಿಟ್ಟು ಇಲ್ಲಿ ಬಾಡಿಗೆ ಕಟ್ಕೊಂಡು ಇನ್ನೊಬ್ರನ್ನ ಉದ್ಧಾರ ಮಾಡಕ್ಕೆ ಯಾವ ಮಾರ್ಗಕ್ಕೆ ಬಂದಿದ್ದೀರಾ ಅಂತ ನೀವ್ ಹೇಳಿದ್ರಿ ಅವನು ತುಮಕೂರು ಹುಡುಗನ್ಗೆ.
ಹ್ಮ್ ಹೌದು
ಸೊ ಹಂಗೆ ಸರ್, ಇವಾಗ ನಿಮ್ಮ ಪರಿಷತ್ ಇದಕ್ಕೆ ನಾವೇ ಮೆಂಬರ್ ಆಗ್ಬೇಕು, ಏನ್ ಮಾಡ್ಬೇಕು ಅಂದ್ರೆ ಏನ್ ಮಾಡ್ಬೇಕು ಸರ್ ನಾವು?
ಸರ್. ಈಗ್ಲೂ ಬೆಳಗ್ಗೆ ಒಂದು ಒಂದು ಆಡಿಯೋ ಹಾಕಿದ್ದೀನಿ, ಯಾರೋ ಒಬ್ರು ಸೆಕೆಂಡ್ಸ್ ಅಲ್ಲಿ ಗಾಡಿ ತಗೊಂತೀನಿ ಅಂದ್ರು.
ಹ್ಮ್ ಹ್ಮ್ ಹ್ಮ್
ಸೆಕೆಂಡ್ಸ್ ಅಲ್ಲಿ ಗಾಡಿ ತಗೊಳ್ಬೇಕು ಅಂದ್ರು ಯಾವ ವಿಧಾನದಲ್ಲಿ ನೀವು ತಗೊಳ್ಬೇಕು ಅನ್ನೋದನ್ನ ಯೂಟ್ಯೂಬ್ ಅಲ್ಲಿ ಅಪ್ಲೋಡ್ ಮಾಡಿದೀನಿ.
ಓಕೆ.
ಆ ಆಡಿಯೋನ ಫುಲ್ ಕೇಳಿಸ್ಕೊಂಡ್ರೆ ಹೆಂಗ್ ಸೇರ್ಕೊಳ್ಳೋದು ಅನ್ನೋ ಮಾಹಿತಿ ಅದ್ರಲ್ಲಿದೆ.
ಹ್ಮ್.
ಇವಾಗ ಇವಾಗ ನೀವೇನ್ ಫೋನ್ ಮಾಡಿದಿರಲ್ಲ ಇದೇ ನಂಬರು, ಇದೇ ನಂಬರ್ಗೆ ನೀವು ನನಗೆ ಟೆಲಿಗ್ರಾಮ್ ಅಲ್ಲಿ ಚಾಟ್ ಮಾಡಿ.
ಓ, ಅದ್ರಲ್ಲೇ ಇದೆಯಾ? ಓಕೆ ಓಕೆ. ಹ್ಮ್.
ಯಾಕೆಂದ್ರೆ ನಾವು ವಾಟ್ಸ್ಆಪ್ ಗ್ರೂಪ್ ಮಾಡಿಲ್ಲ, ಮಾಡೋದು ಇಲ್ಲ.
ಓಕೆ ಓಕೆ.
ಯಾಕೆ ಅಂದ್ರೆ ಅವು ಎ ಪಿ ಕೆ ಫೈಲ್ಗಳಂತ ಹೇಳಿ ಇತ್ತೀಚೆಗೆ ಏನಾಗ್ಬಿಟ್ಟಿದ್ದಾರೆ, ಸೈಬರ್ ಕಾಟಗಳು ಜಾಸ್ತಿ ಆಗಿದೆ.
ಹಾ, ಸೈಬರ್ದು ಇದು ತಲೆನೋವು ಜಾಸ್ತಿ.
ಆ ಯಾರ್ದಾದ್ರೂ ಒಬ್ರು ವಾಟ್ಸ್ಆಪ್ ನಂಬರ್ ಹ್ಯಾಕ್ ಆಗೋಯ್ತು ಅಂದ್ರೆ ಅಂತ ವ್ಯಕ್ತಿಗಳು ಏನಾದ್ರೂ ಗ್ರೂಪ್ ಅಲ್ಲಿ ಇದ್ರು ಅಂದ್ರೆ ಪಾಪ ಅವ್ರಿಗೂ ಗೊತ್ತಿರಲ್ಲ ನಮ್ ನಂಬರ್ ಹ್ಯಾಕ್ ಆಗಿರುತ್ತೆ ಅಂತ.
ಎಲ್ಲದಕ್ಕೂ ತಲೆನೋವು. ಹ್ಮ್.
ಇಡೀ ವಾಟ್ಸ್ಆಪ್ ಗ್ರೂಪ್ ಅಲ್ಲಿ ಇರೋರ್ನೆಲ್ಲ ಹ್ಯಾಕ್ ಮಾಡ್ತಾರೆ.
ಹೌದೌದು.
ನಮ್ಗೆ ತುಂಬಾ ಲಿಂಕ್ಗಳು ಬರ್ತವೆ, ನಾವ್ ಅದ್ ಯಾವ್ದು ಓಪನ್ ಮಾಡಲ್ಲ, ಟಚ್ ಮಾಡಲ್ಲ. ಕೆಲವ್ರು ಪಾಪ ಗೊತ್ತಿಲ್ಲದೆ ಟಚ್ ಮಾಡ್ಬಿಡ್ತಾರೆ, ಅವು ಏನೇನೋ ಅಧ್ವಾನ ಅಡಿಪಾಲ್ ಆಗ್ಬಿಡ್ತವೆ.
ಸರ್, ತುಂಬಾ ಜನಕ್ಕೆ ಲಿಂಕ್ ಟಚ್ ಮಾಡಿದ್ರೆ ಏನಾಗುತ್ತೆ ಅಂತ ಗೊತ್ತ- ಏನೋ ಬಂದಿದೆ ಕುತೂಹಲ, ಆಮೇಲೆ ಬೇಕಾದ್ರೆ ಡಿಲೀಟ್ ಮಾಡೋಣ ಅನ್ಕೊಂತಾರೆ, ಒಂದ್ ಒತ್ತಿರ್ ಮುಗ್ದೋಯ್ತಲ್ ಕತೆ, ಆತರ ಆಗ್ತದೆ.
ಹೌದು, ಈಗ ಟೆಕ್ನಾಲಜಿ ಬೆಳೆದಂಗೆ ಮನುಷ್ಯನು ಕೂಡ ಎಚ್ಚೆತ್ಕೊಂತ ಇರ್ಬೇಕು ಸರ್. ಮನುಷ್ಯ ನಾನು ಇದ್ದಂಗೆ ನಾನು ಇದ್ದಂಗೆ ಇರ್ತೀನಿ, ಅದೇನಾಯ್ತದ ಆಗ್ಲಿ ಅನ್ಕೊಂಡ್ ಹೋದ್ರೆ ನಾಶ ಆಗ್ತಾ ಇರ್ತಾನ ಅಷ್ಟೇ.
ಹ್ಮ್, ಇಲ್ಲ ಸರ್, ಏನ್ ಮಾಡ್- ಎಲ್ಲ ಬುದ್ಧಿವಂತರ ಸರ್, ಎಲ್ಲಾರು ಬುದ್ಧಿವಂತರೇ, ಅತಿ ಬುದ್ಧಿವಂತರಾಗಿ ಏನೋ ಮಾಡಕ್ ಹೋಗ್ತಾರೆ, ಅದು ಅದು ಕಷ್ಟ ಆಗ್ಬಿಡುತ್ತೆ. ಆಮೇಲೆ ನಿಮ್ಮನ್ನ ಹಿಡ್ಕೊಂತಾರೆ ಅಷ್ಟೇ, ಸರ್ ಹಂಗಾಯ್ತು ಹಿಂಗಾಯ್ತು ಏನೋ ಮಾಡ್ಕೊಡಿ ಮಾಡ್ ಏನ್ ಮಾಡ್ಕೊಡೋದು ಎಲ್ಲ ಜುಟ್ಟು.
ಸರ್ ನಾವ್ ಹೇಳ್ತೀವಲ್ಲ ಸರ್, ನನ್ಗೆ ಈ ಡ್ರೈವಿಂಗ್ ಫೀಲ್ಡು, ಡ್ರೈವರ್ ಫೀಲ್ಡು, ಇದ್ ಎರಡರಲ್ಲೂ ಅದೇನೋ ಭಗವಂತ ತುಂಬಾ ಎಷ್ಟೋ ವಿಚಾರಗಳಲ್ಲಿ ಅನುಭವ ಕೊಟ್ಟು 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 ಸಾಧ್ಯ ಆದಷ್ಟು ಎಲ್ಲಿ ಏನ್ ಆಗ್ಬೋದು ಅದನ್ನ ಆಗದೆ ಇರುವಂತ ರೀತಿ ನೀವ್ ಹಿಂಗ್ ಮಾಡ್ಕೊಳ್ಳಿ ಅನ್ನೋ ರೀತಿಲಿ ನಾವು ತಿಳ್ಸೋದಕ್ ನಾವ್ ರೆಡಿ.
ಹ್ಮ್ ಹ್ಮ್
ಆದ್ರೆ ತಿಳ್ಕೊಳಕ್ ಇವ್ರುಗಳು ಯಾರು ರೆಡಿ ಇರಲ್ಲ.
ಹ್ಮ್
ಇವ್ರಿಗೆ ಏನಿದ್ರು ಅವ್ರಿಗೆ ಸಮಸ್ಯೆ ಬಂದಾಗ ಮಾತ್ರ ಹುಡುಕೊಂಡ್ ಬರ್ತಾರೆ ಹೊರತು ಇಲ್ಲ ಅಂದ್ರೆ ಮೂಸು ನೋಡಲ್ಲ.
ಹ್ಮ್
ಏ ಬಿನ್ನು ಬೈಕ್ ಅಂತ ಬೇಕಾದ್ರೆ, ಏ ಅವ್ನ್ ಅಂತವನು ಕಣೋ, ಇವ್ನ್ ಇಂಥವನು ಕಣೋ, ಅವ್ನ್ ಹಂಗಂತೆ ಕಣೋ, ಇವ್ನ್ ಹಂಗಂತೆ ಕಣೋ ಅನ್ಕೊಂಡು.
ಸರ್, ನಾವು ನೋಡಿ, ನಾವು ರಾಮನ್ನು ಬಿಟ್ಟವರಲ್ಲ, ಗಾಂಧಿನೂ ಬಿಟ್ಟವರಲ್ಲ, ಎಲ್ರು ದೇವ್ರನ್ನೇ ಬಿಡಲ್ಲ, ಎಲ್ರನ್ನೂ ಬೈಕ್ ಅಂತಾರೆ, ಏನು ಮಾಡಕ್ಕಾಗಲ್ಲ. ಯಾರನ್ನ ಬಿಟ್ಟವ್ರು ಹೇಳಿ? ನಮ್ಮ ನಮ್ಮ ಸ್ಟೇಟ್ ಅಲ್ಲೇ ರಾಜ್ಕುಮಾರ್ ಬೈಕೊಂಡಿಲ್ವಾ?
ಸರ್ ಇಲ್ಲ, ನಮ್ಗೆ ಹೇಳ್ತೀನಿ ಕೇಳಿ, ನನ್ ನಾವು ಬೇರೆಯವ್ರನ್ನ ನಾನು ಇನ್ನೊಬ್ರ ಮೇಲೆ ಮಾತಾಡಿ ಇದ್ ಮಾಡಕ್ ಹೋಗಲ್ಲ. ನನ್ ಜೀವನದಲ್ಲಿ ನಾನು ಅನುಭವ ಪಟ್ಟಿರೋದ್ನ ಹೇಳೋದು.
ಹ್ಮ್
ಸತ್ಯ ಹರಿಶ್ಚಂದ್ರನ್ ಒಬ್ಬನ್ನ ಬಿಟ್ರೆ ಈ ಭೂಮಿ ಮೇಲೆ ಯಾವ್ದು ಮನುಷ್ಯನ ಕುಲ ಅಂತ ಐತೆ, ಇವ್ರು ಯಾರು ಕೂಡ ಸತ್ಯವಂತರಲ್ಲ, ಇವ್ರು ಯಾರು ಸಾಚ ಅಲ್ಲ.
ಹೌದೌದು.
ಈ ಸ ಈ ಸತ್ಯ ನಮ್ಗೆ ಅರ್ಥ ಆಗ್ಬಿಡೈತೆ.
ಯಾರು ಇಲ್ಲ ಸರ್. ಹ್ಮ್
ಈಗ ನಮ್ ಬಗ್ಗೆ ಯಾರೋ ಇನ್ನೊಬ್ಬ ಮಾತಾಡ್ತಾನೆ ಅಂದ್ರೆ ಮಾತಾಡೋ ಅಂತ ವ್ಯಕ್ತಿ ವಿಚಾರಕ್ಕೆ ನಾವು ಡೀಪ್ ಆಗಿ ಇಳ್ದೋ ಅಂದ್ರೆ ಅವಂದನ್ ತೆಗ್ದು ಆಚೆಗೆ ಇಟ್ಬಿಡ್ಬೋದು.
ಹ್ಮ್ ಹಾ. ಇಲ್ಲ, ನಾನು ಅದಾದ್ಮೇಲೆ ನಿಮ್ದು ಹುಡ್ಕ ನಿಮ್ದು ಗೂಗಲ್ ಅಲ್ಲಿ ನೋಡಿದಾಗ ಇನ್ನೊಂದೇನೋ ನೋಡ್ದೆ, ಅದ್ ಯಾರೋ ನಿಮ್ಮ ಆಫೀಸ್ ಮಂದಿ ಏನೋ ಬಂದು ಅದೇನೋ ಆಟೋದು ಯಾವ್ದೋ ರೆಡ್ಡಿ ಅವ್ರ ಬಗ್ಗೆ ಏನೋ ಮಾತಾಡಿದಾರೆ, ಜಾತಿದು ಏನೋ ಹೇಳ್ತಾ ಇದ್ರು. ಬಟ್ ನಾನು ಅದ್ ಅದಕ್ ಅದನ್ನ ಕೇಳ್ಕೊಳ್ಳೋವಷ್ಟು ತಾಳ್ಮೆ ಇರ್ಲಿಲ್ಲ.
ಹ್ಮ್ ಹ್ಮ್
ಯಾರೋ ದ- ಸ್ವಲ್ಪ ದಾಡಿ ಇದೆ, ಆಟೋ ಮುಂದೆ ನಿಂತ್ಕೊಂಡು ಯಾರೋ ಹೇಳ್ತಾ ಇದಾರೆ.
ಇಲ್ಲ ಸರ್, ಒಂದ್ ಇಲ್ಲ ನಮ್ಮ ಇಲ್ಲ ಇಲ್ಲ ಹೇಳ್ಬಿಡ್ತೀನಿ ಕೇಳಿ.
ಅಲ್ಲಲ್ಲ, ಒ- ಒಂದ್ ನಿಮಿಷ ಹೇಳ್ಬಿಡ್ತೀನಿ.
ನನ್ ನನ್ನ ಜೀವನದಲ್ಲಿ ನನ್ಗೆ ಅತಿ ಹೆಚ್ಚು ಆ, ಪ್ರಚಾರ ಕೊಡೋರೆ ಇಂಥವ್ರು ನನ್ಗೆ.
ಹಾ. ಹ್ಮ್
ಯಾಕೆ ಅಂದ್ರೆ ಇವತ್ತು ಸೋಮಶೇಖರ್ ಅಂತ ಹೇಳಿ ನನ್ಗೇನಾದ್ರೂ ಫಾಲೋವರ್ಸ್ ಇದಾರೆ ಅಂದ್ರೆ, ನನ್ನನ್ನೇನಾದ್ರೂ ಡ್ರೈವರ್ಸ್ ಹುಡುಕೊಂಡು ಹಿಂಗ್ ಫೋನ್ ಮಾಡ್ತಾರೆ ಅಂದ್ರೆ, ನಾನ್ ಇಲ್ದೆ ಹೋದ್ರು ನನ್ನ ಆಫೀಸ್ ಹತ್ರ ಬಂದು ಮೆಂಬರ್ಶಿಪ್ ಆಗ್ತಾ ಇರ್ತಾರೆ ಅಂದ್ರೆ, ನನ್ನನ್ನ ಬೆಳೆಸ್ತಿರೋರೆ ಇಂಥವ್ರು.
ಗೊತ್ತಿ ಹಾ. ಹ್ಮ್ ಹಾ. ಅದೇ ಅದೇ ಹೇಳ್ತಾರಲ್ಲ, ಕಾಲು ಎಳೀತಾರೆ, ಅವರೇ ಕಾಲ್ ಕೆಳಗ್ ಬಿದ್ದಿರ್ತಾರೆ, ನಿಮ್ಮನ್ ಬೆಳೆಸ್ತಾ ಇರ್ತಾರೆ.
ನಾನ್ ಅದಕ್ಕೇನೆ ನನ್ ಯಾರ್ ಕಾಲ್ ಎಳಿತಾರೆ ನಾನು ಅವ್ರನ್ನ ಡಿಸ್ಟರ್ಬ್ ಮಾಡಕ್ ಹೋಗಲ್ಲ.
ಹಾ.
ಇನ್ನು ಎಳಿ ಅಂತ ಸುಮ್ಮನೆ ಇರ್ತೀನಿ, ಮಾತಾಡ್ತಾ ಇರ್ಬೇಕು. ನನ್ ಬಗ್ಗೆ ಪ್ರತಿದಿನ ಅವ್ರು ಮಾತಾಡ್ತಾನೆ ಇರ್ಬೇಕು.
ಹೌದು, ಮಾತಾಡ್ಲಿ ಬಿಡಿ.
ಯಾಕೆಂದ್ರೆ ನನ್ ನನ್ನ ಬಗ್ಗೆ ಅವ್ರು ಪ್ರತಿದಿನ ಮಾತಾಡ್ತಿದ್ರೆ ಈ ಹೊಸ್ದಾಗ್ ಕೇಳ್ತಾರಲ್ಲ, ಏ ಇವ್ನ್ ಯಾರ್ ಬಗ್ಗೆ ಇವ್ನ್ ಯಾರ್ ಬಗ್ಗೆನ ಮಾತಾಡ್ತಾವನಲ್ಲ, ಯಾರ್ ಅವ್ನ್ ಸೋಮಶೇಖರ್ ಅಂತ ನಾನು ಹುಡುಕೊಂಬತ್ತಾರೆ.
ಹ್ಮ್ ಈ ಯಾವ್ದು ಅಲ್ಲ ಸರ್, ಇವಾಗ ಯಶದ ಮೂವಿನಲ್ಲಿ ಒಂದ್ ಡೈಲಾಗ್ ಇದೆ, ನಾನು ಒಳ್ಳೇದ್ ಮಾಡ್ತೀನಿ ಕೆಟ್ಟದ್ ಮಾಡ್ತೀನಿ ಗೊತ್ತಿಲ್ಲ, ಯಾವಾಗ್ಲೂ ನ್ಯೂಸ್ ಅಲ್ಲಿ ಇರ್ಬೇಕಷ್ಟೇ, ಯಾವಾಗ್ಲೂ ಹೆಡ್ಲೈನ್ಸ್ ಅಲ್ಲಿ ಬರ್ತಾ ಇರ್ಬೇಕು.
ಅಲ್ಲ, ಕೊಡ್ದಾರ್ದು ನೋಡಿ ಸರ್, ನನ್ಗೆ ನನ್ ನನ್ಗೇನೋ ದೇವ್ರು ಕೊಟ್ಟಿರೋ ವರ ಅಷ್ಟೇ.
ಆಯ್ತಾ?
ನಾನು ಯಾರನ್ನೂ ಸಂಬಳ ಕೊಟ್ಟಂತೂ ಇಟ್ಕೊಂಡಿಲ್ಲ ಸರ್. ನನ್ ಪುಣ್ಯ ಅದು ನೋಡಿ.
ಸರ್, ಒಂದು ಒಂದು ಒಂದು
ನನ್ ಸಂಬಳ ನನ್ ಸಂಬಳ ಕೊಡ್ದೇನೆ ನನ್ನ ಬಗ್ಗೆ ಇಷ್ಟೆಲ್ಲ ಇವ್ರು ಕೆಲಸ ಮಾಡ್ಕೊಂಡ್ ಬರ್ತಾರೆ ಅಂದಾಗ ನನ್ ನನ್ನಂತ ಪುಣ್ಯವಂತ ಇನ್ನೊಬ್ಬ ಇಲ್ಲ.
ಹ್ಮ್ ಸರ್, ನಾನು ನೋಡಿ, ನನ್ಗೂ ಫ್ಯಾಮಿಲಿ ಇದೆ, ಮಕ್ಕಳೆಲ್ಲ ದೊಡ್ಡವ್ರು ಇದಾರೆ, ಓದ್ತಾ ಇದಾರೆ, ವೈಫ್ ಕೆಲಸ ಮಾಡ್ತಾ ಇದಾರೆ. ಸೊ ನನ್ಗೆ ಆ ವಿಡಿಯೋ ನೋಡಿ ನಮ್ಗೆ, ಯಾಕೆಂದ್ರೆ ನಾನು ಕಾರ್ಗಳೆಲ್ಲ ಇಟ್ಟು ನಾವು ಎಲ್ಲೋ ಬೋರ್ಡ್ ಇತ್ತು, ಈ ಕೊರೋನಾ ಟೈಮಲ್ಲೆಲ್ಲ ನಾವು ಹತ್ತು ಹನ್ನೆರಡು ಲಕ್ಷ ಲಾಸ್ ಮಾಡ್ಕೊಂಡು ಇವಾಗ ಎಲ್ಲೋ ಬೋರ್ಡ್ ಸವಾಸ ಬೇಡ, ಯಾವ್ದೋ ಪ್ರೈವೇಟ್ ಒಂದ್ ಒಳ್ಳೆ ಸ್ಯಾಲ್ರಿ ಸಿಗುತ್ತೆ, ಮನೆ ಹತ್ರ ಡ್ಯೂಟಿ ಮಾಡ್ಕೊಂಡು ಹೋಗ್ತಾ ಇದೀವಿ.
ಫ್ರೀ ಆಗಿದ್ದಾಗ ವಿಡಿಯೋ ನೋಡೋದ್ನಲ್ಲ, ಅದು ಒಂಥರ ನನ್ಗೆ ಬೇಜಾರಾಗೋಯ್ತು. ಯಾಕಪ್ಪ ಎಲ್ಲೋ ಬೋರ್ಡ್ ಹೋಗಿ ಇಲ್ಲ ಆ ತರ ಪ್ರಾಬ್ಲಮ್ ಮಾಡ್ಕೊಂತಾರೆ. ಸ್ಟಾರ್ಟಿಂಗ್ ಹೋಗ್ಬಿಟ್ಟು ಅಣ್ಣ ನನ್ಗೆ ಈ ತರ ಒಂದ್ ಗಾಡಿ ತಗೋಬೇಕು, ನಿಮ್ಗೆ ಈ ತರ ಎಲ್ಲ ಬೇಜಾನ್ ಲಿಂಕ್ಸ್ ಇರುತ್ತೆ, ಈ ತರ ಗಾಡಿ ತಗೋಬೇಕಣ್ಣ, ಇಷ್ಟ ತರ ನನ್ನ ಹತ್ರ ನನ್ನ ಹತ್ರ ಇಷ್ಟಿದೆ ಹಿಂಗಿದೆ ಅಂತ ಅಂದ್ರೆ ಏನಾದ್ರೂ ನಿಮ್ ಕಡೆಯಿಂದ ಒಳ್ಳೆ ರೀತಿಯಲ್ಲಿ ಅವ್ನು ದುಡ್ಕೊಂಡು ಹೋಗ್ಬೋದಾಯ್ತು.
ಸರ್ ನಾನು ಅದನ್ನೇ ಬೆಳಗ್ಗೆ ಇನ್ನೊಂದು ಆಡಿಯೋ ಅಪ್ಲೋಡ್ ಮಾಡಿದೀನಿ, ಅದನ್ನ ಕೇಳಿ ಅಂತ ಹೇಳಿದ್ ಅದಕ್ಕೇನೆ.
ಅವನು ಅದು ಏಂತ್ರಲ್ಲಿ ಮಾಡಿದೀರಾ ಸರ್?
ಅದ್ರ ಅದ್ರಲ್ಲಿ ಅದೇ ಯೂಟ್ಯೂಬ್, ಸೇಮ್ ಯೂಟ್ಯೂಬ್ ಅಲ್ಲಿ ಹಾಕಿದೀನಿ, Somashekar K ಅಂತ.
ಹೌದಾ? ಹಾ,
ಯೂಟ್ಯೂಬ್ ಫೇಸ್ಬುಕ್ Somashekar K ಅಂತಾನೆ ಇದೆ.
Okay okay.
ಹ್ಮ್ full ನೋಡಿ, ಇನ್ನೂ ತುಂಬಾ ಇನ್ನು ಇನ್ನೂ ತುಂಬಾ ವಿಡಿಯೋ, ಇನ್ನೂ ತುಂಬಾ ಆಡಿಯೋಸ್ಗಳಿದಾವೆ.
ಯಾವ ಊರು ಸರ್ ನಿಮ್ ನಿಮ್ದು? ಹ್ಮ್.
ಅವನ್ ಎಲ್ಲ ಕೇಳ್ತಾ ಬನ್ನಿ, ನಿಮ್ಗೆ ಅರ್ಥ ಆಗ್ತದೆ. ಏನಾದ್ರೂ ಒಂದೊಂದು ಆ ನಿಮ್ ಜೀವನದಲ್ಲಿ ಅಳವಡಿಸ್ಕೊಳ್ಳೋದೋ ಇಲ್ಲ ನಿಮ್ ಜೀವನದಲ್ಲಿ ಜಾಗೃತಿಗೊಳ್ಕೊಳ್ಳೋದೋ ಇಂಥದ್ದೇನಾದ್ರೂ ವಿಚಾರಗಳು ಖಂಡಿತ ಆಡಿಯೋಗಳಲ್ಲಿ ಇದಾವೆ.
ಇಲ್ಲ ಇಲ್ಲ, ನಾನು ನೋಡ್ತೀನಿ. ನಾನು ಫೋನ್ ಮಾಡ್ತೀನಿ ಸರ್, ನೋಡ್ತೀನಿ ಇವಾಗ ನೋಡ್ತೀನಿ.
ಹ್ಮ್
ಆಮೇಲೆ ಅದು ನೋಡಿ ಅದು ಯಾವ ತರ ಇದ್ ಮಾಡೋದು ಅಂತ ಗೊ- ನಾನು ಇದ್ ಮಾಡ್ಕೊಂತೀನಿ, ನಿಮ್ ನಾನ್ ನೋಡ್ತೀನಿ ಸರ್. ಹಾ, thank you so much sir, thank you sir, thank you ಕಣ್ ಸರ್.
ಮಾಡಿ ಮಾಡಿ ಮಾಡಿ. Okay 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 okay.
ಒಂದೇ ಒಂದೇ ಒಂದ್ ಹೇಳ್ತೀನಿ, ನಂಗೂ ಇವಾಗ ಫಾರ್ಟಿ ಸಿಕ್ಸ್ ಇಯರ್ಸ್, ಯಾರೇನಾರು ಅನ್ಕೊಳ್ಳಿ ಸರ್, ನೀವು ಮಾತ್ರ ಈ ಒಳ್ಳೆ ಕೆಲಸ ಮಾತ್ರ ಬಿಡ್ಬೇಡಿ.
ಹ್ಮ್
ಇದ್ ಮಾಡಿದ್ರೆ ನಿಮ್ಗೆ ಒಳ್ಳೇದಾಗುತ್ತೋ ಗೊತ್ತಿಲ್ಲ, ನಿಮ್ ಫ್ಯಾಮಿಲಿ ನಿಮ್ ಮಕ್ಳಿಗೆ ದೆ- ಯಾರಾದ್ರೂ ನಮ್ಮ ಹತ್ರ ಒಂದೊಂದ್ ಪರ್ಸನ್ ಫೋನ್ ಮಾಡಿ, ನಾನು ಇಲ್ಲಿಂದ ಆಟ್ಲಿ ನಾನು ಕೇಳ್ಕೊಂತೀನಿ ಸರ್, ದೇವ್ರು ಅಂತ ಇದ್ರೆ ಅವ್ರಿಗೆ ಸ್ಟ್ರೆಂತ್ ಕೊಡ್ಲಿ, ಅವ್ರ ಫ್ಯಾಮಿಲಿಗೆ ಒಳ್ಳೇದಾಗ್ಲಿ, ಚೆನ್ನಾಗಿರ್ಲಿ ಅಂತ ಅಷ್ಟೇ ಸರ್, ಬೇರೆ ಇನ್ನೇನು ನಾನು ಹೇಳಕ್ ಇಷ್ಟಪಡೋದು.
ಸರ್ ಇವಾಗ ನೀವ್ ಹೇಳಿದ್ರಲ್ಲ
ಹಾ.
ಸರ್, ನಾನು ಹುಟ್ಟಬೇಕಾದ್ರೆ ನಾನು ಯಾರನ್ನೋ ನಂಬ್ಕೊಂಡು ಈ ಭೂಮಿಗೆ ಹುಟ್ಟಿಲ್ಲ ಒಂದು.
ಹ್ಮ್.
ಮತ್ ಇವಾಗ ಏನ್ ಬೆಳ್ಕೊಂಡು ಹೋಗ್ತಾ ಇದೀನಲ್ಲ, ಯಾರನ್ನೋ ಇನ್ನೊಬ್ರು ನಂಬ್ಕೊಂಡು ನಾನು ಬೆಳೀತಾ ಇಲ್ಲ, ಬದುಕ್ತಾ ಇಲ್ಲ.
ಹೌದು. ಹ್ಮ್.
ಮತ್ತೆ ನಾನ್ ಸಾಯ್ತೀನಲ್ಲ, ನಾನ್ ಸಾಯೋ ಟೈಮಲ್ಲಿ ಯಾರೋ ಇನ್ನೊಬ್ಬ ಬಂದು ನನ್ ದೇಹನ ಎತ್ತಾಕ್ತಾನೆ ಅಂತಾನು ಕೂಡ ನಾನ್ ನಂಬಿಲ್ಲ.
ಹ್ಮ್.
ಇದು ಏನ್ ಗೊತ್ತಾ ಸರ್, ಇದು ಲೈಫ್. ಇದ್ರಲ್ಲಿ ನನ್ನ ಮನ್ಸಿಗೆ ಇಷ್ಟ ಆಗುವಂತ ರೀತಿಲಿ ನಾನು ಬದುಕ್ಬೇಕೇ ಹೊರತು ಯಾರೋ ಒಬ್ಬ ಥರ್ಡ್ ಪರ್ಸನ್ ಅವ್ನು ಯಾರ್ ಸರ್ ನನಗ್ ಸರ್ಟಿಫಿಕೇಟ್ ಕೊಡೋದಕ್ಕೆ ಅಲ್ವಾ?
ಯಾರ್ಯಾರಿಗೂ ಸರ್ಟಿಫಿಕೇಟ್ ಕೊಡಕ್ಕಾಗಲ್ಲ ಸರ್.
ನೋಡಿ, ಈಗ ನಾನು ನನ್ನ ಮನ್ಸಲ್ಲಿ ಯಾವ ದೇವ್ರನ್ನ ಇಷ್ಟ ಪಡ್ತೀನಿ, ಆ ದೇವ್ರು ನನ್ನ ದಂಡಿಸಿದ್ರೆ ಮಾತ್ರ, ಆ ದೇವ್ರು ನನ್ಗೆ ಸರ್ಟಿಫಿಕೇಟ್ ಕೊಟ್ರೆ ಮಾತ್ರ ನಾನು ಅದಕ್ಕೆ ಅಪ್ಲಿಕೇಬಲ್. ನೀನ್ ಸರಿ ಇಲ್ಲ ಅಂತ ಹೇಳಿ ದೇವ್ರು ತುಳಿಯಕ್ ಶುರು ಮಾಡಿದ್ರೆ ಅಲ್ಲಿ ಮುಗ್ದೋಯ್ತು, ಓ ನಾನ್ ಸರಿ ಇಲ್ಲ ಅದಕ್ಕೆ ದೇವ್ರನ್ನ ತುಳಿತವ್ನೆ ಅಂತ.
ಓಕೆ ಸರ್, ಒಬ್ಬ ಮನುಷ್ಯ ಇನ್ನೊಬ್ಬ ಮನುಷ್ಯನ್ ತುಳಿಯೋದು ಇಲ್ಲ ಬೆಳೆಸೋದು ತಪ್ಪು, ಅದ ಅದು ಸಾಧ್ಯ. ದೇವ್ರ ಮನ್ಸ್ ಮಾಡಿದ್ರೆ ಯಾರನ್ ಬೇಕಾದ್ರೂ ತುಳಿತಾನೆ.
ಇಲ್ ಸರ್ ಇಲ್ಲ, ಇದು ಇದು ನೀವು ಜೀವನದಲ್ಲಿ ಅಳವಡಿಸ್ಕೊಳ್ಳಿ.
ಇವಾಗ ಹಾ.
ಯಾವತ್ತಾದ್ರೂ ನಿಮ್ ಮನುಷ್ಯ ನಿಮ್ಮನ್ನ ಹಾಳು ಮಾಡ್ತಾ ಇದ್ದಾನೆ ಅಂದ್ರೆ ನಿಮ್ಮನ್ನ ದೇವ್ರು ಕೈ ಹಿಡಿಯೋದಕ್ಕೋಸ್ಕರ ಕಾಯ್ತಾ ಇದ್ದಾನೆ ಅಂತ ತಿಳ್ಕೊಂಬಿಡಿ.
ಹ್ಮ್.
ಯಾಕೆಂದ್ರೆ ನಮ್ ಜೀವನದಲ್ಲಿ ಆಗಿರೋ ಅನುಭವಗಳಿವೆಲ್ಲ.
ಅಷ್ಟೇ, ಹೌದು.
ಯಾಕೆಂದ್ರೆ ನಮ್ಮ ನಮ್ಮನ್ನ ಹಾಳ್ ಮಾಡಕ್ಕೆ ಅಂತ ತುಂಬಾ ಜನನೇ ಉಟ್ಕೊಂಡ್ರು.
ಆ ಸರ್, ಇವಾಗ ನನ್ಗೆ
ಆದ್ರೆ ನಮ್ ನಮ್ಗೆ ಏನಾಯ್ತು ಗೊತ್ತಾ, ಅವ್ರು ಹಾಳ್ ಮಾಡ್ತಾ ಇದಾರೆ ಕಣೋ ದಡ್ಡ, ನಾನ್ ಇಲ್ಲಿ ನಿನ್ ಕೈ ಹಿಡಿತೀನಿ ಇರು ಅಂತ ಹೇಳಿ ದೇವ್ರು ಹಿಡ್ದ.
ಯಾವ್ದೆಲ್ಲ ಅರ್ಥ. ಹಾ.
ಆ ದೇವ್ರ ಕೈ ಹಿಡಿದ ಮೇಲೆ ನನ್ಗೆ ಅರ್ಥ ಆಗಿದ್ದು, ಓಹೋ ಒಬ್ಬ ಮನುಷ್ಯರುಗಳು ನಮ್ಮನ್ನ ಹಾಳ್ ಮಾಡಕ್ ಬರ್ತಾ ಇದಾರೆ ಅಂದ್ರೆ ನಾವು ದೇವ್ರ ಹತ್ರಕ್ಕೆ ಹತ್ರ ಆಗ್ತಾ ಇದೀವಿ, ದೇವ್ರು ನಮ್ ಕೈ ಹಿಡಿದು ಎತ್ತಕ್ಕೆ ರೆಡಿ ಆಗ್ತಾ ಇದ್ದಾನೆ ಅಂತ ನಮ್ ಸ್ವಂತ ಅನುಭವದ ಮೇಲೆ ನಾವು ತಿಳ್ಕೊಂಡಿರೋದು.
ಹಾ. ಹ್ಮ್. ಅದೇ sir, thank you so much sir. ನಾನು ನೋಡ್ತೀನಿ ವಿಡಿಯೋ, ಫೋನ್ ಮಾಡ್ತೀನಿ ಏನಾದ್ರು.
ಮಾಡಿ ನೋಡಿ ನೋಡಿ ನೋಡಿ.
Okay, thank you sir, thank you sir.
Okay okay.